ಬಕ್ರೀದ್ ಹಬ್ಬವಿದ್ದು ಶಾಂತಿ ಭಂಗವಾಗದಂತೆ ಸಡಗ ಸಂಭ್ರಮದಿಂದ ಆಚರಿಸಿ. ನಮ್ಮ ಇಲಾಖೆ ತಮ್ಮ ಜೊತೆಗಿದೆ. ಕಾನೂನು ಮೀರಿದವರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು. ಅದಕ್ಕೆ ಅವಕಾಶ ನೀಡದೆ ಹಬ್ಬ ಆಚರಿಸಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವೆಂದು ಪ್ರಥಮ ಸಭೆಗೆ ನೂತನವಾಗಿ ಆಗಮಿಸಿದಂತಹ ಡಿಎಸ್ಪಿ ವೀರಯ್ಯ ಹಿರೇಮಠ ಹೇಳಿದರು. ಪೊಲೀಸ್ ಠಾಣಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಬಕ್ರೀದ್ ಹಬ್ಬದ ಶಾಂತಿ ಪಾಲನಾ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹಬ್ಬ ಎಲ್ಲರೂ ತಮ್ಮ ಪಟ್ಟಣ ಗ್ರಾಮಗಳಲ್ಲಿ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ಜರಗದಂತೆ ಎಲ್ಲರೂ ಸಹಕರಿಸಿ. ಸಣ್ಣ ಪುಟ್ಟ ಘಟನೆ ನಡೆದರೆ ಹಿರಿಯರೇ ಬಗೆಹರಿಸಿಕೊಳ್ಳಿ. ಒಂದೇ ವೇಳೆ ತಮ್ಮ ಮಾತು ಕೇಳುತ್ತಿದ್ದರೆ ನಮಗೆ ತಿಳಿಸಿ, ಅಂತವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ. ಇದಕ್ಕೆ ಅವಕಾಶ ನೀಡಬೇಡಿ ಎಂದರು. ಸಿಪಿಐ ಶಿವಾನಂದ ಗುಡುಗನಟ್ಟಿ ಬಕ್ರೀದ್ ಹಬ್ಬ ಕುರಿತು ಮಾತನಾಡಿ, ಪೊಲೀಸ್ ಗಮನಕ್ಕೆ ಬರದೇ ಇರುವ ವಿಷಯ ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರೆ ಅಂತವರಲ್ಲಿ ತನಿಖೆ ನಡೆಸಿ ಯಾವುದೇ ಮುಲಾಜಿಲ್ಲದೆ ಕಾನೂನು
ನಾವು ಹಿಡ್ಕೊಂಡಾಗ ಇಲ್ಲಿ ಏನಾದ್ರೂ ಒಂದು ಯಾವುದೇ ಧರ್ಮ ಧರ್ಮದ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಅಂತ ಸಮಸ್ಯೆಗಳಂತ ಬಂದಾಗ ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ನಡೆದ್ರು ಕೂಡ ಅವರೆಲ್ಲ ಸರಿ ಹೋಗ ಹೋಗ್ತಿರ್ತಾರೆ. ಮನುಷ್ಯರ ಮೇಲೆ ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಿರ್ತದೆ ಬಿಡಪ್ಪ, ನಾವು ಸರಿ ಹೋಗ್ತೀವಿ ಅಂತ ಹೇಳಿ ಇವ್ರು ಇರ್ತಾರೆ. ಯಾರೋ ಒಬ್ರು ಹೊರಗಡೆಯಿಂದ ನಮ್ಮ ಪಟ್ಟಣಕ್ಕೆ ಸಂಬಂಧಪಡದಂತವ್ರು ಯಾರೋ ಒಬ್ಬರು ಬಂದು ಏ ಅದ್ಯಾಕೆ ಹಿಂಗಿದೆ, ಯಾಕೆ ಹಿಂಗೆ ಅಂತ ಹೇಳಿ ಬಕ್ರೀದ್ ಹಬ್ಬದ ನಿಮಿತ್ತ ಕರೆದಿರುವಂತಹ ಈ ಶಾಂತಿ ಸಭೆಯ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಡಿ ಎಸ್ ಪಿ ಬೈಲಹೊಂಗಲ್ ಸಾಹೇಬ್ರವರೇ ಹಾಗೂ ಈ ಠಾಣೆಯ ಪಿ ಎಸ್ ಐ ಅವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಕಿತ್ತೂರು ಪಟ್ಟಣದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಮುಖಂಡರೇ, ಹಿರಿಯರೇ, ಈಗಾಗಲೇ ಈ ಸಭೆ ಕರೆಯುವಂಥ ಉದ್ದೇಶ ತಮಗೆಲ್ಲರಿಗೂ ಮನದಟ್ಟಾಗಿದೆ. ಈಗಾಗಲೇ ಮಾತಾಡ್ತಾ ತಮ್ಮ ಪಟ್ಟಣದ
ಬರ್ತಕ್ಕಂತಹ ಬಕ್ರೀದ್ ಹಬ್ಬವನ್ನ ಹೇಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಆಚರಿಸಬೇಕು ಅನ್ನುವಂಥದ್ರ ಕುರಿತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ನಮ್ಮ ಕಿತ್ತೂರು ವೃತ್ತದ ಮಾನ್ಯ ಸಿಪಿಐ ಸಾಹೇಬರನ್ನ ವಿನಂತಿ.
ಹಿಂದೂ ಮುಸ್ಲಿಂ ಭೇದ ಇಲ್ಲದೆ ನಾವೆಲ್ಲ ಹಬ್ಬ ಮಾಡ್ಕೊಂಡಿದ್ದೀವಿ. ಈ ಸಲ ಹಂಗೆ ಹಾಕಂತ ನಮ್ಗೆ ಐತಿ. ನಮ್ಗೆ ಬೇಕಾದ್ರೆ ಗುಡ್ಡೆ ಜಮಾರ್ ಇವರೆಲ್ಲರೂ ಎಲ್ಲರೂ ನಮ್ಮ ಅತಿ ಕಾಸ ಕಾಸ ಬಂದಿದ್ದಾರೆ. ಯಾವುದೋ ಸಮಸ್ಯೆ ಇಲ್ದಂಗೆ ಎಲ್ಲ ನಡಿ.
ಒಂದು ಜಕಾತಿ ಸರ್ ಮಾತನಾಡಿ ಒಂದು ಭರವಸೆಯನ್ನು ಕೊಟ್ಟರು. ನಮ್ಮ ಕಿತ್ತೂರು ಮೊದಲಿಂದ ಶಾಂತಿಪ್ರಿಯ ಪಟ್ಟಣ. ನಾವೆರಡು ಸಮುದಾಯದವರು ಅನ್ಯೋನ್ಯತೆಯಿಂದ ಇದೀವಿ. ಈ ಹಬ್ಬ ಕೂಡ ಎರಡು ಸಮುದಾಯದವರು ಸೇರ್ಕೊಂಡ ಅನ್ಯೋನ್ಯವಾಗಿ ಆಚರಣೆ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನ ಎಲ್ಲರೆದುರಿಗೆ ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ತರ ಶಾಂತಿಯುತವಾಗಿ ಹಬ್ಬ ಆಗ್ಲಿ ಅಂತ ಹೇಳಿ
ನಮಸ್ಕಾರ ತಿಳಿಸುತ್ತಾ, ಮಾನ್ಯ ಎಸ್ ಪಿ ಸಾಹೇಬ್ರೆ, ಸಿ ಪಿ I ಸಾಹೇಬ್ರೆ, ಪಿ ಎಸ್ I ಸಾಹೇಬ್ರೆ ಹಾಗೂ ಎರಡೂ ಸಮಾಜದ ಹಿರಿಯರೇ, ಮಾಧ್ಯಮದವರು, ಈಗಾಗಲೇ ಸಾಕಷ್ಟು ಏಳನೇ ತಾರೀಕು ನಡೆಯುವಂಥ ಬಕ್ರೀದ್ ಹಬ್ಬದ ಬಗ್ಗೆ ವಿವರಣೆಯನ್ನ ನಮ್ಮ ಕಿತ್ತೂರು
ಅಂತ ಸರ್ಕಾರಿ ಸತ್ತಾರ್ ಅವರು ಮಾಹಿತಿ ನೀಡಿದರು. ಅದೇ ರೀತಿಯಾಗಿ ಆ, ನಮಗೆ ಆರಕ್ಷಕ ಇಲಾಖೆ ಬಹಳಷ್ಟೊಂದು ಸಹಕಾರ ನೀಡ್ಕೊಂಡ, ಯಾಕಂತಂದ್ರೆ ನಮ್ಮ ಸಮುದಾಯದ ಎಲ್ಲ ಜನ ಒಂದು ಆ, ಸೋಮವಾರಪೇಟೆ ಜುಮ್ಮಾ ಮಸೀದಿಯಿಂದ ಈಗ ಅವ್ರು ಹೇಳಿದಂಗ ಆ ರೂಟದಲ್ಲೇ ಹೋಗ್ತಾ ಇರ್ತೀವಿ. ಆದ್ರೆ ಇಷ್ಟು.
ಆ, ನಮ್ಮ ಕಿತ್ತೂರು ಪಟ್ಟಣದಲ್ಲಿ ಬಕ್ರೀದ್ ಹಬ್ಬ ಆಚರಣೆ ಆಗ್ತದೆ ಅನ್ನುವಂತಹ ರೀತಿಯನ್ನ ಹಿರಿಯರಾದಂತಹ ಗಡಕರಿ ಸತ್ತಾರ್ ಅಜ್ಜ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯರು, ಆ, ಪಟ್ಟಣ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಜಗಾತಿ ಸರ್ ಮಾತಾಡಬೇಕಂತೇಳಿ ವಿನಂತಿ ಮಾಡ್ತಾರೆ. ಆಚರಣೆಯ ವಿಧವನ್ನ ಹಿರಿಯರು ತಿಳಿಸಿಕೊಟ್ರು. ಆ ಪ್ರಕಾರ ಒಂದ್ ವೇಳೆ ಅವತ್ತು ಮಳೆ ಇತ್ತಂದ್ರೆ ಹೆಂಗ್ ಡಿಸೈಡ್ ಮಾಡ್ತೀರಿ?
ಮಳೆ ಇದ್ರೆ ನಾವು ಹಂಗೆ ಭಾಳ ಮಳೆ ಇದ್ರೆ ಮಸೂದೆಗೆ ಎಲ್ಲ ಮಸೂದೆಗೆ ಅನೌನ್ಸ್ ಮಾಡ್ತೇವೆ.
ಹ್ಞೂ.
ಮಸೂದೆ ಒಳಗೆ ಮುಗಿಸ್ಕೊಂಡ್ಬಿಡ್ತೇವೆ. ಮಳೆ ಭಾಳ ಅಂದ್ರೆ ಇದಕ್ಕೆ ಹೋಗುದಿಲ್ಲ, ಇದಕ್ಕೆ ಹೋಗುದು.
ಈದ್ಗಾಕ್ ಬರ್ರಿ.
ಹ್ಞೂ.
ಮಳೆ ಬಾಳ ಇದ್ರ ಈದ್ಗಾಕ್ ಹೋಗುದಿಲ್ರಿ.
ಇದೇ ಹೋಗುದು ಮಳೆ. ಹಾಂ, ಒಂದೇ ದಿವಸ ರೀ.
ಒಂದು ದಿವಸ ಸರ್. ಹ್ಞೂ.
ಏಳನೇ ಯಾರು ದೊಡ್ಡ ಆಚರಿಸ್ತೇವೆ ಅಂದ್ರೆ ನಮ್ಮ ಮಸೂದಿಯಿಂದ ನೇಕಾರೋಣಿ, ನೇಕಾರೋಣಿಯಿಂದ ಬೆಲ್ಲದೋಣಿ, ಬೆಲ್ಲದೋಣಿ ಚೆನ್ನಮ್ಮ, ಹೊರಗಿನ ಚೆನ್ನಮ್ಮ ಸರ್ಕಲ್, ಕಾಲೇಜ್ ರೋಡ್, ಈ ಹಳಿಗಟ್ಟಿ ಸರ್ಕಲಿಂದ ನಮ್ಮ ಚೆನ್ನಮ್ಮ ಸರ್ಕಲ್ ಆಗಿ ನಾವು ಈದ್ಗಾಗ ಹೋಗ್ತೇವೆ. ರೈಬಿ ತಗೊಂಡು ರೈಬಿ ತಗೊಂಡಂದ್ರೆ ಪೇರ್ ಮಾಡ್ಕೊಂಡು ರೈಬಿ ತಗೊಂಡು ನಾವು ಹೋಗ್ತೇವೆ. ಅಂದ್ರೆ ಅದರ ಬಗ್ಗೆ ನಮ್ದೇನ ಏನೇನು ಇರೋದಿಲ್ಲ. ಮುಂಜಾನೆ ಎಂಟು ಎಂಟೂವರೆ.
ಸರ್ ಇದ್ರಲ್ಲ ಇದ್ರಲ್ಲ.
ಈಗ.